ಗುರುಜಿ, ನಾನು ಹೇಳ್ತಾ ಇದ್ದೆ, ದೀಪಾವಳಿಯ ವಿಶೇಷ ಮಹಾಲಕ್ಷ್ಮಿ ಪೂಜೆ ಬಹಳ ವಿಶೇಷವಾಗಿ ಪೂಜೆಯನ್ನ ಮಾಡಲಾಗತ್ತೆ. ಹಾಗಾಗಿ ಈ ಪೂಜೆಯ ಮಹತ್ವದ ಜೊತೆಗೆ ವೀಳ್ಯದೆಲೆಯನ್ನ ಈ ಪೂಜೆಯಲ್ಲಿ ಬಳಕೆಯನ್ನ ಮಾಡ್ತೀವಿ. ಹಾಗಾಗಿ ವೀಳ್ಯದೆಲೆಯ ಮಹತ್ವವನ್ನು ತಿಳಿಸ್ತಾ ಹೋಗೋದಾದ್ರೆ ಗುರುಗಳೇ.
ಸಾಮಾನ್ಯವಾಗಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡೋದಕ್ಕೆ ಯಥೇಚ್ಛವಾದಂಥ ವಿಧಾನಗಳನ್ನು ಅನುಸರಣೆ ಮಾಡುವಂಥದ್ದು ನಡೀತಾ ಇರುತ್ತೆ. ಅದರಲ್ಲೂ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾಗಿ ವೀಳ್ಯದೆಲೆ ಬೇಕೇ ಬೇಕು. ಪೂಜೆ ಪುನಸ್ಕಾರ ಎಲ್ಲದಕ್ಕೂ ವೀಳ್ಯದೆಲೆ ಮಹತ್ವ ಇದೆ. ಆದರೆ ಮಹಾಲಕ್ಷ್ಮಿಯನ್ನು ವಿಶೇಷವಾಗಿ ಆರಾಧನೆ ಮಾಡೋದಕ್ಕೆ ಅಂತಲೇ ಭಗವಂತ ಎಲೆ ಅನ್ನುವಂಥದ್ದು ಕೊಟ್ಟಿರೋದು. ಅದನ್ನು ಸವಿಸ್ತಾರವಾಗಿ ನೋಡ್ತಾ ಹೋಗೋಣ. ನೈವೇದ್ಯಕ್ಕೆ ಎಲ್ಲ ರೀತಿಯಾದ ಅಡುಗೆಗಳನ್ನು ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಆದರೆ ಅದರ ಜೊತೆ ಹಣ್ಣು ಕಾಯಿ ಇಟ್ಟಾಗ ವೀಳ್ಯದೆಲೆ, ಅಡಿಕೆ, ತಾಂಬೂಲ ಇಡುವಂಥದ್ದು ಪದ್ಧತಿ ಅಲ್ವಾ?
ಹೌದು.
ಅದಿಟ್ಟರೇನೆ ಒಂಥರ ಪೂಜೆ ಸಮಾಧಾನ ಆಯಿತು ಅನಿಸುವಂಥದ್ದು. ಯಾಕೆ ಅದು ಅಷ್ಟು ಶ್ರೇಷ್ಠ ಅಂದರೆ ನೋಡಿ, ಅಷ್ಟೋತ್ತರ ಮಾಡುವಾಗ ವೀಳ್ಯದೆಲೆಯನ್ನು ಉಪಯೋಗಿಸ್ತೀರಿ, ಅದರ ಜೊತೆಗೆ ನೈವೇದ್ಯ ಮಾಡುವಾಗ ವೀಳ್ಯದೆಲೆಯನ್ನು ಉಪಯೋಗಿಸ್ತೀರಿ. ಅದಕ್ಕಿಂತ ಒಂದು ಹೆಚ್ಚಿನ ಪ್ರಾಮುಖ್ಯತೆ ಯಾವುದಕ್ಕೆ ಕೊಡ್ತೀರಿ ಹೇಳಿ? ನೀವು ಕಳಶವನ್ನು ಪ್ರತಿಷ್ಠಾಪನೆ ಮಾಡುವಾಗ ಅದಕ್ಕೆ ಎಲೆಯನ್ನು ಇಟ್ಟೇ ಇಡ್ತೀರಿ, ಹೌದಲ್ವಾ? ಎಷ್ಟೋ ಥರ ಎಲೆ ಸಿಗುತ್ತೆ, ಬಾಳೆ ಎಲೆ ಇಡ್ಬೋದು, ಬೇರೆ ಥರ ಎಲೆಗಳನ್ನೆಲ್ಲ ಭಗವಂತ ಕೊಟ್ಟಿದ್ದಾನೆ. ಆದರೆ ವೀಳ್ಯದೆಲೆ ಯಾಕೆ ಶ್ರೇಷ್ಠ ಅಂದರೆ, ಮಹಾಲಕ್ಷ್ಮಿಯ ಯಥಾವತ್ ಸ್ವರೂಪ ಯಾವುದಾದ್ರೂ ಇದೆ ಅಂದರೆ ಅದು ವೀಳ್ಯದೆಲೆ ಮಾತ್ರ. ಇನ್ನೊಂದು ಉದಾಹರಣೆ ಹೇಳ್ಕೊಡ್ತೀನಿ ಕೇಳಿ. ಈ ರೈತಾಪಿ ವರ್ಗದವರು ವೀಳ್ಯದೆಲೆ ತೋಟ ಬೆಳೆದಿರ್ತಾರಲ್ಲಮ್ಮ, ಆ ವೀಳ್ಯದೆಲೆ ತೋಟಕ್ಕೆ ಯಾವುದೇ ಕಾರಣಕ್ಕೂ ಚಪ್ಪಲಿ ಹಾಕೊಂಡು ಹೋಗೋದಿಲ್ಲ, ಆಯಿತಾ? ಯಾಕೆ ಚಪ್ಪಲಿ ಹಾಕೊಂಡು ಹೋಗೋದಿಲ್ಲ ಅಂದರೆ, ಆ ಬೆಳೆಯುವಂಥ ಜಾಗ ಏನಿರುತ್ತಲ್ಲ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಆ ಮಹಾಲಕ್ಷ್ಮಿನೇ ವೀಳ್ಯದೆಲೆ ಅನ್ನುವಂಥ ದೃಢವಾದ ನಂಬಿಕೆ ಅವರಲ್ಲಿರುತ್ತೆ. ಅದು ನಂಬಿಕೆ ಮಾತ್ರನೇ ಅಲ್ಲ, ಸತ್ಯ ಆಗಿರುವಂಥದ್ದು. ಹಾಗಾಗಿ ಆ ಸತ್ಯವನ್ನು ಎಲ್ಲರಿಗೂ ಅವರೇ ತೋರಿಸ್ಕೊಟ್ಟಿರುವಂಥದ್ದು. ಯಾರು ವೀಳ್ಯದೆಲೆಯನ್ನು ಬೆಳೀತಾ ಇರ್ತಾರೆ ನೋಡಿ, ಅವ್ರು ಸಮೃದ್ಧವಾಗಿರ್ತಾರ್ರಿ. ವೀಳ್ಯದೆಲೆಯನ್ನು ಉಪಯೋಗಿಸೋರು ಕೂಡ ಅಷ್ಟೇ ಸಮೃದ್ಧವಾಗಿರ್ತಾರೆ. ಮಹಾಲಕ್ಷ್ಮಿಯ ಯಥಾವತ್ ಸಂಕೇತ ಏನಾದರೂ ಇದೆ ಭೂಮಿ ಮೇಲೆ ಅಂದರೆ ವೀಳ್ಯದೆಲೆ ಮಾತ್ರ. ಪೂಜೆ ಮಾಡುವಾಗ ನೀವು ಕಳಶಕ್ಕೆ 5 ವೀಳ್ಯದೆಲೆಗಳನ್ನು ಅಥವಾ 3 ವೀಳ್ಯದೆಲೆಗಳನ್ನು ಇಡುವಂಥದ್ದನ್ನು ನೀವು ಅಭ್ಯಾಸ ಮಾಡ್ಕೊಂಡು ಬಂದಿರ್ತೀರಿ. ಅದೇ ಥರ ನೈವೇದ್ಯಕ್ಕೂ ವೀಳ್ಯದೆಲೆಯನ್ನೇ ಇಡ್ತೀರಿ. ವೀಳ್ಯದೆಲೆ ಜೊತೆಗೆ ಸಾಮಾನ್ಯವಾಗಿ ಏನು ಇಡ್ತಾರಮ್ಮ? ಅಡಿಕೆಗಳನ್ನೇ ಇಡ್ತಾರೆ, ಹೌದಲ್ವಾ?
ಅಡಿಕೆ. ಹೌದು.
ಅಡಿಕೆ ನಾರಾಯಣನ ಸ್ವರೂಪ. ನಾರಾಯಣನ ಯಾರ ಜೊತೆ ಇಡುವಂಥದ್ದು? ಮಹಾಲಕ್ಷ್ಮಿ ಜೊತೆನೇ ಇಡಬೇಕಲ್ವಾ? ಹಾಗಾಗಿ ಎಲೆ ಮಹಾಲಕ್ಷ್ಮಿಯನ್ನು ಸೂಚಿಸುತ್ತದೆ. ನಂತರದಲ್ಲಿ ಅಡಿಕೆ ನಾರಾಯಣನನ್ನು ಸೂಚಿಸುತ್ತದೆ. ಅದಕ್ಕೆ ಮದುವೆ ಆದ ಹೊಸದರಲ್ಲಿ ಏನು ಮಾಡ್ತಾರೆ? ತಾಂಬೂಲವನ್ನು ಕೊಡುವಂಥದ್ದು. ಅದರ ಜೊತೆಗೆ ಹೆಂಡತಿ ಅವರ ಗಂಡನಿಗೆ ವೀಳ್ಯದೆಲೆಯನ್ನು ಮಡಚ್ಕೊಡುವಂಥದ್ದೆಲ್ಲ ಪದ್ಧತಿ ಅಲ್ವಾ? ಹಿರಿಯರು ಇದನ್ನೆಲ್ಲ ಸುಮ್ಮನೆ ಮಾಡಿದ್ದಂತಲ್ಲ, ಶಾಸ್ತ್ರವನ್ನು ಅನುಸಾರ ಮಾಡಿ ಆ ಶಾಸ್ತ್ರದ ಹಿಂದೆ ಇರುವಂತಹ ಧಾರ್ಮಿಕ ವೈದಿಕ ಪದ್ಧತಿಗಳನ್ನೆಲ್ಲನೂ ಕ್ಯಾಲ್ಕುಲೇಟ್ ಮಾಡಿ ಈ ಥರದ್ದೊಂದು ಸಂಪ್ರದಾಯವನ್ನು ಹಾಕೊಟ್ಟಿರುವಂಥದ್ದು.